Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತು ನಾನು ಸೊ ಆರು ಗ್ರಾಮಿಂದ ಶುರುವಾಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಆರು ಗ್ರಾಮಿಂದ ಹತ್ತು ಗ್ರಾಮ್ಗೆ ಯಾವ್ಯಾವ ರೀತಿಯ ಮಾಂಗಲ್ಯ ಚೈನ್ ಸಿಗ್ತವೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ನನ್ನ ವಿಡಿಯೋನ ಕಡೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ನಾನು ತೋರಿಸ್ತಾ ಇರುವಂತಹ ವಿಡಿಯೋದಲ್ಲಿ ಸೊ ಇದು ಹದಿನೈದು ಗ್ರಾಮ್ ಮಾಂಗಲ್ಯ ಚೈನು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವೇನಾದರೂ ಹದಿನೈದು ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂದರೆ ಈ ಒಂದು ಡಿಸೈನ್ಸ್ನ ಮಾಡಿಸ್ಕೊಳ್ಳಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿದ್ರೆ ಸೊ ಈ ರೀತಿಯ ಡಿಸೈನ್ ಮಾಂಗಲ್ಯ ಚೈನ್ಗೆ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಈ ಒಂದು ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಏಳು ಗ್ರಾಮ್ಗೆ ಮಾಂಗಲ್ಯ ಚೈನು, ಹೊಸ ರೀತಿಯ ಡಿಸೈನ್ಸ್ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನಲ್ಲಿ ಬಂದಿದೆ ಫ್ರೆಂಡ್ಸ್. ಏಳು ಗ್ರಾಮ್ಗೆ ಯಾರೆಲ್ಲ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋರು ದಯವಿಟ್ಟು ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಏಳು ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಚೈನ್ಸ್ಗಳನ್ನ ತೊಗೊಬಂದಿದ್ದೀನಿ. ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಚೈನ್ಗಳು ಆದಷ್ಟು ತುಂಬ ಅಂದರೆ ಕಂಪ್ನಿಗಳಿಗೆ ಹೋಗುವಂಥ ವುಮೆನ್ಸು ವೇರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದಷ್ಟು ಚೂಸ್ ಮಾಡಿ ಕಲೆಕ್ಷನ್ನ ಪರ್ಚೇಸ್ ಮಾಡಿ. ಹಾಗೆ ಬನ್ನಿ, ಈ ಒಂದು ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಹತ್ತು ಗ್ರಾಮ್ಗೆ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಂತಲೂ ಸಹ ಸಹ ಹೇಳ್ತಾ ಇದ್ದಾರೆ. ನೀವೇನಾದರೂ ವಿಸಿಟ್ ಕೊಡಬೇಕು ಅಂದರೆ ಶ್ರೀ ಬಾ ಬಜರಂಗಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ಅವರ ಶಾಪ್ಗೆ ಹೋಗಿ ನೀವು ಆರಾಮಾಗಿ ಕೇವಲ ಹತ್ತು ಗ್ರಾಮ್ಗೆ ಈ ರೀತಿಯ ಮಾಂಗಲ್ಯ ಸರವನ್ನು ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಸೊ ನಿಮಗೆ ಗ್ರಾಮ್ಗೆ ಎಷ್ಟು ಬೇಕು ಅನ್ನೋ ಗ್ರಾಮ್ನ ನೀವು ತಿಳಿದ್ಬಿಟ್ಟು ಕೊಟ್ಟರೆ ಸೊ ಶಾಪ್ ಅವರು ಸಹ ಅದೇ ರೀತಿಯಲ್ಲಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಕಲೆಕ್ಷನ್ಗಳು ಬರ್ತಾ ಇದ್ದಾವೆ. ತುಂಬ ಕಡಿಮೆ ಗ್ರಾಮ್ಗೆ ಮಾಡಿಸ್ಕೊಳ್ಳುವಂತಹ ಪೀಪಲ್ಸು ಜಾಸ್ತಿನೇ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಒಳ್ಳೊಳ್ಳೆ ಡಿಸೈನ್ಸ್ನ ಕೊಡ್ತಾ ಇದ್ದಾರೆ ಶಾಪವರು. ನೀವು ನೋಡ್ತಾ ಇರ್ಬೋದು, ಹತ್ತು ಗ್ರಾಮ್ಗೆ ಸಿಗುವಂತಹ ಈ ಮಾಂಗಲ್ಯ ಚೈನು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ ನೋ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕಾಣುವ ಈ ಒಂದು ಮಾಂಗಲ್ಯ ಚೈನು ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಮತ್ತು ನೀವು ನೋಡ್ಬೋದು, ತಾಲಿ ಸರ ಬೇಡ ಅನ್ನೋರು ಈ ರೀತಿಯ ಒಂದು ಪೆಂಡೆಂಟ್ ಡಿಸೈನ್ಸ್ನ ಅವೈಲೇಬಲ್ ನೀವು ತೊಗೊಬೋದು ಅಂತಲೇ ಹೇಳ್ಬೋದು ಅಂತಲೇ ಹೇಳ್ತಿದ್ದೀನಿ. ಹೀಗೆ ಬನ್ನಿ, ಹಾಗೆ ಹದಿನೈದು ಗ್ರಾಮ್ ಹದಿಮೂರು ಗ್ರಾಮ್ಗೆ ಸಿಗುವಂತಹ ಈ ಮಾಂಗಲ್ಯ ಸರ ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ವಿತ್ ತಾಲಿ ಸರ ಸೇರಿಸಿ ಹೇಳ್ತಾ ಇದ್ದಾರೆ. ಹದಿನೈದು ಗ್ರಾಮ್ಗೆ ಈ ರೀತಿಯ ಮಾಂಗಲ್ಯ ಸರ ನಾವು ಮಾಡಿಸ್ಕೊಡ್ತೀವಿ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಒಳ್ಳೆ ರೀತಿಯ ಮಾಂಗಲ್ಯ ಸರ ಯಾರಿಗಿಷ್ಟ ಆಗಲ್ಲ? ವಿತ್ ಬ್ಲ್ಯಾಕ್ ಪೆಂಡೆಂಟು ಸಹ ಬಂದಿದೆ, ತುಂಬ ಚೆನ್ನಾಗಿದೆ. ಈ ಕರಿಮಣಿ ಸರ ಇರುವಂತಹ ಈ ಒಂದು ಮಾಂಗಲ್ಯ ಚೈನು ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕೇವಲ ಹದಿನೈದು ಗ್ರಾಮ್ಗೆ ಸಿಗ್ತಾ ಇದೆ. ಹಾಗೆ ಬನ್ನಿ, ಈ ಒಂದು ಮಾಂಗಲ್ಯ ಸರ ಎಂಟು ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೊಸದಾಗಿ ಬಂದಿದೆ, ಸಿಂಗಲ್ ತಾಲಿ ಸರ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye friends.